ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಕರಿಗಡುಬು. ಕರಿಗಡುಬು ಮಾಡುವುದಕ್ಕೆ ಬೇಕಾಗಿರುವ ಪದಾರ್ಥಗಳು: ಅರ್ಧ ಕೆ ಜಿ ಆಗುವಷ್ಟು ತೊಗರಿಬೇಳೆ, ಅರ್ಧ ಕೆ ಜಿ ಬೆಲ್ಲ, ಒಂದು ಬೌಲ್ ಹಸಿ ತೆಂಗಿನಕಾಯಿ ತುರಿ, ಅರ್ಧ ಕೆ ಜಿ ಮೈದಾ, ಸ್ವಲ್ಪ ಏಲಕ್ಕಿ, ಉಪ್ಪು, ಅರಿಶಿಣ ಪುಡಿ, ಕರಿಯೋದಕ್ಕೆ ಎಣ್ಣೆ. ಈಗ ಹೇಗೆ ಮಾಡೋದಂತ ನೋಡೋಣ. ನಾನು ಒಂದು ಪಾತ್ರೆಗೆ ನೀರಿಟ್ಟಿದ್ದೆ. ನೀರು ನೋಡಿ ಚೆನ್ನಾಗಿ ಕುದೀತಾ ಇದೆ. ಈಗ ನಾನು ತಗೊಂಡಂಥ ಅರ್ಧ ಕೆ ಜಿ ತೊಗರಿಬೇಳೆನ ಚೆನ್ನಾಗಿ ವಾಶ್ ಮಾಡಿ ಹಾಕೋಣ. ನೀರು ಕುದಿಬೇಕಾದ್ರೆ ಹಾಕಿದ್ರೆ ಚೆನ್ನಾಗಿ ಬೇಯುತ್ತೆ, ಬೇಗ ಆಗುತ್ತೆ. ಹಂಗಾಗಿ ನೀರು ಚೆನ್ನಾಗಿ ಕುದ್ದ ಮೇಲೇ ಬೇಳೆ ಹಾಕಿ. ಈಗ ಬೇಳೆ ಎಲ್ಲ ಹಾಕಿದ್ದೀನಿ ನೋಡಿ, ಬೇಯ್ಕೊಳ್ಳಿ. ಸ್ವಲ್ಪ ಹತ್ತರಿಂದ ಹತ್ತು ನಿಮಿಷ ಅಷ್ಟು ಬೆಂದರೆ ಬೇಳೆ ಚೆನ್ನಾಗಿ ಬೇಯುತ್ತೆ. ಅದು ಅಂಗಡಿ ಬೇಳೆ ಆಗಿರೋದ್ರಿಂದ ಬೇಗ ಬೇಯುತ್ತೆ. ಅಷ್ಟೊತ್ತಿಗೆ ನಾವು ಕನಕ ರೆಡಿ ಮಾಡ್ಕೊಳ್ಳೋಣ. ಈಗ ಬೇಳೆ ಬೇಯೋಷ್ಟೊತ್ತಿಗೆ ನಾವು ಕನಕ ಹೇಗೆ ರೆಡಿ ಮಾಡೋದಂತ ನೋಡೋಣ. ನಾನು ಇವತ್ತೊಂದು ಅರ್ಧ ಕೆ ಜಿಯಷ್ಟು ಕನಕ ತಗೊಂಡಿದ್ದೀನಿ. ಅದಕ್ಕೆ ಒಂದು ಚಿಟಿಕೆ ಅಷ್ಟು, ಜಾಸ್ತಿ ಉಪ್ಪು ಬೇಡ, ಟೇಸ್ಟ್ಗೋಸ್ಕರ ಒಂದು ಚಿಟಿಕೆ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ. ಅರಿಶಿನ ಪುಡಿನೂ ಅಷ್ಟೇ ಸ್ವಲ್ಪ ಹಾಕಿದ್ರೆ ಸಾಕಾಗುತ್ತೆ. ಇದನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಕಲಸೋಣ. ಜಾಸ್ತಿ ನೀರು ಹಾಕೋದು ಬೇಡ, ಆಮೇಲೆ ಬೇಕಾದ್ರೆ ನಾವು ನೋಡ್ಕೊಂಡು ನೀರು ಹಾಕಿದ್ರೆ ಆಗುತ್ತೆ. ಅಷ್ಟು ನೀರು ಹಾಕಿ ಒಂದು ಕಾಲು ಗ್ಲಾಸ್ ಅಷ್ಟು ನೀರು ಹಾಕಿ ಚೆನ್ನಾಗಿ ಹಿಟ್ಟನ್ನ ಕಲಸೋಣ. ಕನಕ ನೋಡಿ ಕಲಸಿದ್ದು ರೆಡಿಯಾಗಿದೆ. ಈ ಥರ ಯಾವುದೇ ನಾನು ಇವತ್ತು ಎಣ್ಣೆ ಯೂಸ್ ಮಾಡ್ತಾಯಿಲ್ಲ ಕನಕ ಕಲಸೋದಕ್ಕೆ. ಒಬ್ಬಟ್ಕಾದ್ರೆ ಎಣ್ಣೆ ಹಾಕಿ ಕನಕ ಕಲಸಿದ್ರೆ ಆಗುತ್ತೆ. ಇದು ನಾನು ಎಣ್ಣೆ ಕರಿಯೋದ್ರಿಂದ ಕನ್ ಎಣ್ಣೆಯನ್ನು ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ. ನಿಮಗೆ ಬೇಕಂದರೆ ಸ್ವಲ್ಪ ಹಾಕ್ಕೊಳ್ಳಿ, ನನಗೆ ಇವತ್ತೇನು ಬೇಕಾಗಿಲ್ಲ, ಹಾಗಾಗಿ ನಾನು ಹಾಕ್ತಾಯಿಲ್ಲ. ಇಷ್ಟಕ್ಕೆ ಸಾಕು. ಇಷ್ಟು ಕನಸ ಕನಕ ಚೆನ್ನಾಗೆ ಕಲಸ್ಬಿಟ್ಟು ಇಟ್ಬಿಟ್ರೆ ಒಂದು ಹತ್ತು ನಿಮಿಷ ಸಾಕಾಗುತ್ತೆ. ಜಾಸ್ತಿ ಏನು ನೆನೆಯೋದು ಬೇಕಾಗಿರಲ್ಲ, ಈಸಿಯಾಗಿ ಆಗುತ್ತೆ ಕರ್ಗಡುಬು. ಒಬ್ಬಟ್ಟಿಗಿಂತ ಕರ್ಗಡುಬು ಬೇಗ ಆಗುತ್ತೆ. ಯಾವುದೇ ಫಂಕ್ಷನ್ಗಳಾಗಲಿ ಮತ್ತು ಶ್ರೀಮಂತ ಮಾಡಿದರೆ ಈ ಕರ್ಗಡುಬ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಒಬ್ಬಟ್ಟು ತಿನ್ನೋಕೆ ಯಾರಿಗೂ ಇಷ್ಟ ಇರಲ್ವ ಅಂಥವ್ರು ಈ ಥರ ಕರ್ಗಡುಬು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ ತಿಂದಂಗೂ ಆಗುತ್ತೆ, ಏನೋ ಡಿಫ್ರೆಂಟಾಗಿ ಎಣ್ಣೆ ಕರೆದಿರೋದು ತಿಂದಂಗೂ ಆಗುತ್ತೆ. ಮಕ್ಳಿಗೂ ಚೆನ್ನಾಗಿರುತ್ತೆ ತಿನ್ನೋದು, ಕೈ ಕೊಟ್ಟರೆ ಓಡಾಡ್ಕೊಂಡು ತಿಂತಾಯಿರ್ತಾರೆ. ಹಾಗಾಗಿ ಇವತ್ತು ನಾನು ಕರ್ಗಡುಬು ಹೇಗೆ ಮಾಡೋದಂತ ತೋರಿಸ್ತೀನಿ. ರೆಡಿ ಆಯಿತು ನೋಡಿ ಕನಕ ಕಲಸಿದ್ದು. ಒಂದು ಪ್ಲೇಟ್ ಮುಚ್ಚೋಣ ಇದಕ್ಕೆ. ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಡೋಣ. ಬೇಳೆ ಬೇಯೋದಕ್ಕಿಟ್ಟು ಹತ್ತು ನಿಮಿಷ ಆಗಿದೆ, ಬೇಳೆನೂ ಬೆಂದಿದೆ. ಈಗ ಸ್ವಲ್ಪ ಒಂದು ಚಿಟಿಕೆ ಅಷ್ಟೇ ಉಪ್ಪು ಹಾಕೋಣ ಟೇಸ್ಟ್ಗೋಸ್ಕರ. ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡೋಣ. ಉಪ್ಪಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ನೋಡಿ ಬೇಳೆನೂ ಮುಕ್ಕಾಲು ಭಾಗದಷ್ಟು ಬೆಂದಿದೆ. ಜಾಸ್ತಿ ಪೂರ್ತಿ ಬೇಯಕ್ಕೆ ಹೋಗಬಾರ್ದು, ನುಣ್ಣಗಾಗುತ್ತೆ ಹೂರಣ. ಹಾಗಾಗಿ ಮುಕ್ಕಾಲು ಭಾಗ ಬೆಂದರೆ ಸಾಕಾಗುತ್ತೆ. ಇದನ್ನು ಬೇರೆ ಪಾತ್ರೆಗೆ ಸೋಸೋಣ. ಸೋಸಿದ್ದಾಗಿದೆ. ಈ ಥರ ಬೇಳೆನ ಮತ್ತು ನೀರು ಸಪ್ರೇಟ್ ಮಾಡ್ಕೋಬೇಕು. ಆ ನೀರಲ್ಲಿ ನಾವು ರಸ ಮಾರು ಮಾಡ್ಕೋಬೋದು, ಇಲ್ಲ ಒಬ್ಬಟ್ಟು ಸಾರಾದರೂ ಮಾಡ್ಕೋಬೋದು. ಆ ನೀರೇನು ವೇಸ್ಟ್ ಮಾಡೋ ಹಂಗೆ ಏನಿರಲ್ಲ. ಈಗ ಇದಕ್ಕೆ ನಾನು ತೆಂಗಿನಕಾಯಿ ತುರಿ ಮತ್ತು ಬೆಲ್ಲ ಏಲಕ್ಕಿ ಹಾಕ್ತೀನಿ.
ಸಪ್ರೇಟ್ ಮಾಡಿದಂಥ ಬೇಳೆಗೆ ನಾನು ತಗೊಂಡಂತಹ ಅರ್ಧ ಕೆ ಜಿ ಬೆಲ್ಲನ ಹಾಕ್ತಾಯಿದ್ದೀನಿ. ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದು ಹಾಕ್ತಾಯಿದ್ದೀನಿ. ನೀವು ಸ್ವೀಟ್ ನೋಡ್ಕೊಂಡು ಬೆಲ್ಲ ಹಾಕ್ಕೊಳ್ರಿ. ನನಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ನೋಡಿ ಬೆಲ್ಲ ಹಾಕ್ತೀನಿ. ನಿಮಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಂದರೆ ಜಾಸ್ತಿ ಬೆಲ್ಲ ಹಾಕ್ಕೊಳ್ಳಿ, ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೊಳ್ಳಿ. ಮತ್ತು ನಾನೀಗ ತೆಂಗಿನಕಾಯಿ ತುರಿ ಹಾಕ್ತೀನಿ. ನಾನು ತಗೊಂಡಂತಹ ತೆಂಗಿನಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಯಾವುದೇ ರೀತಿ ಬೇಳೆ ಕುದಿಸ್ತಾ ಇಲ್ಲ, ಡೈರೆಕ್ಟಾಗಿ ರುಬ್ತಾಯಿದ್ದೀನಿ. ನಾನು ಬೇರೆ ವಿಡಿಯೋದಾಗೆ ಹಾಕಿದ್ದೀನಿ ಬೇಳೆ ಕುದಿಸಿ ಒಬ್ಬಟ್ಟು ಹೇಗೆ ಮಾಡೋದಂತ. ಈ ವಿಡಿಯೋದಾಗೆ ನಾನು ಡೈರೆಕ್ಟಾಗಿಯೇ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಎಲ್ಲ ಮಿಕ್ಸ್ ಮಾಡೋಣ. ಈಗ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದ್ದೀನಿ. ಇದನ್ನ ಇವಾಗ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಬರೋಣ. ನೋಡಿ, ಮಿಕ್ಸಿಗೆ ಹಾಕಿದ್ದೀನಿ ನಾನು, ಎಷ್ಟು ನುಣ್ಣಗಾಗಿದೆ. ಇದೇ ಥರ ಎಲ್ಲ ರುಬ್ಕೊಂಡು ಬರೋಣ. ರುಬ್ಬಿರುವಂಥ ಹೂರಣ ರೆಡಿಯಾಗಿದೆ. ಈಗ ಕನಕನೂ ರೆಡಿಯಾಗಿದೆ. ಈಗ ಇದನ್ನ ಹೇಗೆ ಒಸೆಯೋದು ಅಂತ ನೋಡೋಣ. ನೋಡಿ, ಕನಕ ಎಷ್ಟು ನೆಂದಿರಬೇಕು, ಚೆನ್ನಾಗಿ ನೆಂದಿದೆ. ಈಗ ನೋಡೋಣ ಬನ್ನಿ ಹೇಗೆ ಮಾಡೋದಂತ. ಚಿಕ್ಕ ಚಿಕ್ಕದಾಗೆ ಇಷ್ಟು ತಗೊಂಡ್ರೆ ಸಾಕಾಗುತ್ತೆ. ನಾವು ಕರ್ಗಡುಬು ಮಾಡೋದಕ್ಕೆ ಒಬ್ಬಟ್ಟು ಥರ ಏನು ಜಾಸ್ತಿ ಏನು ಕನಕ ತಗೊಳಂಗಿಲ್ಲ, ಸ್ವಲ್ಪ ಸ್ವಲ್ಪ ತಗೊಂಡು ಮಾಡಿದರೆ ಸಾಕಾಗುತ್ತೆ. ಈಗ ನೋಡಿ, ಈ ಥರ ಉಂಡೆ ಮಾಡಿಕೊಂಡು ನಾವು ಮಣೆ ಮೇಲಾದರೂ ಮಾಡ್ಕೋಬೋದು, ಇಲ್ಲ ಈ ಥರ ಇದ್ರ ಮೇಲಾದರೂ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಹಚ್ಚೋಣ. ಮತ್ತು ನಮ್ಮ ಮೈದಾ ಹಿಟ್ಟು ಹಾಕಿನೂ ನಾವು ಮಾಡ್ಬೋದು. ಹಂಗಾಗಿ ಹಾಗೆ ಮಾಡಿದರೆ ಸ್ವಲ್ಪ ಎಣ್ಣೆ ಎಲ್ಲ ಕರಿಬೇಕಾದ್ರೆ ಕಪ್ಪಗಾಗುತ್ತೆ. ಅದಕ್ಕೆ ನಾನಿವತ್ತು ಎಣ್ಣೆ ಹಚ್ಚಿ ಮಾಡ್ತಾಯಿದ್ದೀನಿ. ಒಸ್ತಿದ್ದು ರೆಡಿಯಾಗಿದೆ ನೋಡಿ. ಒಂದು ಪೂರಿ ಅಷ್ಟು ಒಸ್ಕೋಬೇಕು. ಈ ಥರ ಇದ್ದಾಗ ನಾವು ಕರ್ಜಿಕಾಯಿ ಮಾಡೋದು ತಗೊಂಡು ಅದ್ರ ಮೇಲೆ ಹಾಕ್ಬಿಟ್ಟು ನೀಟಾಗಿ ಸ್ವಲ್ಪ ಎಣ್ಣೆನಾದರೂ ಹಚ್ಬೋದು, ಇಲ್ಲ ನಾವು ನೀರಾದರೂ ಹಚ್ಬೋದು. ನಾನಿವತ್ತು ಎಣ್ಣೆ ಹಚ್ಚೇ ಮಾಡ್ತಾಯಿದ್ದೀನಿ. ನೀರು ಹಚ್ಚಿದ್ರು ಚೆನ್ನಾಗಿ ಬರುತ್ತೆ. ನಾನಿವತ್ತು ಎಣ್ಣೆ ಹಚ್ಚೇ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ನಾನು ರೆಡಿ ಮಾಡಿದಂಥ ಹೂರಣ ಇಡೋಣ. ತುಂಬ ಚೆನ್ನಾಗಿರುತ್ತೆ ಈ ಥರ ಕರ್ಗಡುಬು ಮಾಡ್ಕೊಂಡು ತಿಂತಾಯಿದ್ರೆ. ಇವಾಗ ಕ್ಲೋಸ್ ಮಾಡೋಣ. ನೋಡು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೇ ಥರ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಈಗ ಇದು ರೆಡಿಯಾಗಿದೆ. ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಎಣ್ಣೆ ಕಾದಿದೆ. ಬನ್ನಿ ಹಾಕಿ ಕರಿಯೋಣ. ಎಣ್ಣೆ ಹೈ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಕಾದಿದೆ. ಈಗ ಒಂದೊಂದೇ ಈ ಥರ ಎಣ್ಣೆಗೆ ಬಿಡೋಣ. ತುಂಬ ಚೆನ್ನಾಗಿ ಬರುತ್ತೆ. ನಾನು ಎಣ್ಣೆನೇ ಹಾಕಿ ಎಣ್ಣೆ ಹಾಕಿ ಒಸ್ತಿರೋದ್ರಿಂದ ಎಣ್ಣೆನು ಕಪ್ಪಾಗಲ್ಲ. ನಾವು ಹಿಟ್ಟು ಹಾಕಿ ಒಸ್ತ್ರೆ ಎಣ್ಣೆ ಕಪ್ಪಾಗುತ್ತೆ. ಹಾಗಾಗಿ ನಾನು ಎಣ್ಣೆನೇ ಹಾಕಿ ಒಸ್ತಿದ್ದೀನಿ. ಈಗ ನೋಡಿ, ಎರಡು ಸೈಡು ತಿರುವಿ ಹಾಕೋಣ. ಈ ಥರ ಎರಡು ಸೈಡು ತಿರುವಿ ಹಾಕಿದ್ರೆ ಚೆನ್ನಾಗಿ ಬೇಯುತ್ತೆ, ತುಂಬ ಬೇಗ ಆಗುತ್ತೆ. ಮತ್ತು ಒಂದೇ ಸೈಡ್ ಆದರೆ ಅದು ಸೀದೋಗ್ಬಿಡುತ್ತೆ. ಹಂಗಾಗಿ ಎರಡು ಸೈಡು ನಾವು ತಿರುವಿ ಮಗ್ಚಿ ಹಾಕೋಣ. ನೋಡಿ, ಎಲ್ಲ ನೋಡು, ಚೆನ್ನಾಗಿ ಕರ್ದಿದ್ದೀನಿ. ಈ ಥರ ಎಣ್ಣೆಗೆ ಕರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎರಡು ದಿವಸ ಇಟ್ಕೊಂಡು ತಿಂದ್ರೂ ಏನು ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಎಲ್ಲರೂ ಹೋಗ್ಬೇಕಾದ್ರೆ ಈ ಥರ ಮಾಡ್ಕೊಂಡು ತಗೊಂಡೋದ್ರೆ ಎರಡು ಮೂರು ದಿವಸ ಇಟ್ಕೊಂಡು ತಿನ್ಬೋದು. ಇದು ಕರ್ಗಡುಬು ಒಬ್ಬಟ್ಟಾದ್ರೆ ಒಂದು ದಿವಸಕ್ಕೆ ಚೆನ್ನಾಗಿರಲ್ಲ. ಈ ಥರ ಮಾಡ್ಕೊಂಡೋದ್ರೆ ಎರಡು ಮೂರು ದಿವಸ ಇಟ್ಕೊಂಡು ಆರಾಮಾಗಿ ತಿನ್ಬೋದು. ಇದೇ ರೀತಿ ಎಲ್ಲ ಮಾಡ್ಕೊಳ್ಳೋಣ. ನಾನು ಸರ್ವ್ ಮಾಡ್ತಾಯಿದ್ದೀನಿ ನೋಡಿ ಪ್ಲೇಟ್ಗೆ. ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಾನೆಲ್ಲ ಸರ್ವ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ.